ಪ್ರೀಮಿಯರ್ ಕ್ರಿಕೆಟ್ ಲೀಗ್ ನಲ್ಲಿ ಆಡ್ತಾ ಇರ್ತಕ್ಕಂಥ ನಮ್ಮ ತ್ರಿಭುವನ್ ಒಬ್ಬ ಬೌಲರ್ ಆಗಿ, ಬ್ಯಾಟ್ಸ್ಮನ್ ಆಗಿ, ಕಬಡ್ಡಿ ಕ್ರೀಡಾಪಟುವಾಗಿ, ಕ್ಯಾಚರ್ ಆಗಿ ಇನ್ನು ಏನೇನ್ ಮಾಡ್ತಾನೋ ಗೊತ್ತಿಲ್ಲ. ನಮ್ಮ ಜೈವರ್ ಹಳೆಯ ಸ್ನೇಹಿತ ಅಂತ ಹೇಳ್ತಾ ಇದ್ದಾರೆ. ಕಿಂಬರ್ಲಿ ಹಳೆಯ ಆಟಗಾರ. ನೆಲಮಂಗಲ ಪ್ರೀಮಿಯರ್ ಲೀಗ್ ಅಲ್ಲಿ ಈಗಾಗಲೇ ಎರಡು ಮೂರು ಪಂದ್ಯದಲ್ಲಿ ಬೆಸ್ಟ್ ಆಲ್ರೌಂಡರ್, ಬೆಸ್ಟ್ ಕ್ಯಾಚರ್ ಆಗಿ, ಬೆಸ್ಟ್.
ನಮ್ಮ ಹಳೆಯ ತ್ರಿಭುವಣ್ಣನವರು ನಮ್ಮ ಕ್ಲಬ್ಗೆ ತುಂಬಾ ಹಳೆಯ ಆಟಗಾರ. ಅವರು ಒಂದು ಸೂಪರ್ ರೈಡ್ ಮಾಡಿದರೆ ನಮ್ಮ ಕಡೆಯಿಂದ ಐನೂರು ರೂಪಾಯಿ ಬಹುಮಾನ.
ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆ ಮ್ಯಾಚ್ ಸ್ಟಾರ್ಟ್, ಮೂರು ಗಂಟೆಗೆ ಇಲ್ಲಿ ಆಡ್ತಾ ಇದಾರೆ. ಬಾಲ್ ಎಲ್ಲ ಆಗ್ತಾರೆ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಆಡೋ ಆಸೆ ಇದೆಯಲ್ಲ, ಅದು ನಿಜವಾದ ಗುಡ್ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್. ಯಾವುದೇ ಕ್ರೀಡೆ ಆಗಿರ್ಲಿ ಅದರಲ್ಲಿ ತಲ್ಲೀನತೆ. ನೆಲಮಂಗಲ ಪ್ರೀಮಿಯರ್ ಲೀಗ್ ಒಂದು ಅದ್ಭುತ ಕ್ರೀಡಾಕೂಟ ನೆಲಮಂಗಲದ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಅದರಲ್ಲಿ ತ್ರಿಭುವನ್ ಕೂಡ ನಿರ್ಣಾಯಕ ಪಾತ್ರ, ಟಾಪ್ ತ್ರೀ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಇದೀಗ ಅವನ ಅತ್ಯುತ್ತಮ ಹಿಡಿತ. ಅನುಭವಿ ಕ್ರೀಡಾಳುಗಳು ಯಶಸ್ವಿಯಾಗಿ ಬಂಧಿಸ್ತಾ ಇದ್ದಾರೆ. ಬಿಎಸ್ ನಿರೀಕ್ಷಿತ ನಿರಾಯಾಸ ಗೆಲುವನ್ನು ಈ ಪಂದ್ಯದಲ್ಲಿ ಪಡ್ಕೊಳ್ಳುವಂತ ಎಲ್ಲ ನಿಚ್ಚಳ ಲಕ್ಷಣಗಳು ಮೂಡ್ತಾ ಇದೆ.
ಜೆರ್ಸಿ ನಂಬರ್ ತ್ರೀ ತ್ರಿಭುವಣ್ಣನವರು ಬೆಸ್ಟ್ ರೈಡ್ ಮಾಡಿದ್ದಾರೆ. ಕಿಂಬರ್ಲಿ ಪರವಾಗಿ ಐನೂರು ರೂಪಾಯಿ ಬಹುಮಾನ.
ಬೆಳಿಗ್ಗೆ ಫೋನ್ ಪೇ ಬರುತ್ತೆ. ಶ್ರೇಯಸ್ ಚಳಿಗೆ ಕೈ ಕಟ್ಟಿದಾನೆ, ಕೈ ತೆಗಿಯಪ್ಪ, ವಯಸ್ಸು ಹುಡುಗ ನೀನು.
ಏನಪ್ಪಾ ವಯಸ್ಸು ಹುಡುಗ ನೀನ್ ಕೈ ಕಟ್ಬಿಟ್ರೆ ಹೆಂಗಪ್ಪ?
ಬಿಸಿ ರಕ್ತದ ಬಿಸಿ ಹುಲಿ, ಹೆಬ್ಬುಲಿ ಅದು.
ಯಡಿಯೂರಿನ ಹುಲಿ ಹುಲಿ ನಮ್ಮ ಶ್ರೇಯಸ್.
ಇದೀಗ ಯಶಸ್ವಿಯಾಗಿ ಎದುರಾಳಿ ಅನನುಭವಿ ತಂಡವನ್ನ ಅನುಭವಿ ಖಿಲಾಡಿಗಳು ಮಣಿಸ್ತಾ ಇದ್ದಾರೆ. ನಿರಾಯಾಸವಾಗಿ ಹಿರಿಯ ಆಟಗಾರರು ಕಿರಿಯರ ವಿರುದ್ಧ ಮೇಲುಗೈಯನ್ನು ಸಾಧಿಸಿಕೊಳ್ತಾ ಇದ್ದಾರೆ. Next match last and final call, Kuvempu versus Royal Sports Club. ಎರಡು ತಂಡ ಆಟಗಾರರಿದೆ. ತ್ರಿಭುವನ್ ಈಗ ಯಶಸ್ವಿಯಾಗಿ ಆತನ ಬಂಧಿಸಿದ್ದಾನೆ. ಕುಣಿಗಲ್ ಕಿಂಬರ್ಲಿಯ ಹಿರಿಯ ಅನುಭವಿ ಕ್ರೀಡಾಪಟುವಾಗಿ ಕಿಂಬರ್ಲಿ ಕುದ್ರೆ ತ್ರಿಭುವನ್ ಸೂಪರ್ ರೈಡ್ ಮಾಡಿದ್ರೆ ಐನೂರು ರೂಪಾಯಿ ಬೆಳಿಗ್ಗೆ ಫೋನ್ ಪೇ ಬರುತ್ತೆ.
ನಮ್ಮ ಹಳೆಯ ಆಟಗಾರ ಕಿಂಬರ್ಲಿ ಸ್ಪೋರ್ಟ್ಸ್ ಕ್ಲಬ್ನ ಅತ್ಯಂತ ನಮ್ಮ ಜಬೀರ್ನವರ ಆತ್ಮೀಯ ಗೆಳೆಯ ಅವರಿಂದ ಅತ್ಯುತ್ತಮವಾದ ರೈಡ್.
ಹಿರಿಯ ಆಟಗಾರ ನಾಳೆ ಭಾನುವಾರ ರಜಾ, ಸೋಮವಾರ ಬೆಳಿಗ್ಗೆ ಬರುತ್ತೆ ಐನೂರು ರೂಪಾಯಿ. ಸೂಪರ್ ರೈಡ್ ಸೋಮವಾರ ಬೆಳಿಗ್ಗೆ ಬರುತ್ತೆ, ನಾಳೆ ಸಂಡೇ.
ಸೂಪರ್ ರೈಡ್ ಅಂದ್ರೆ ಅಪ್ಪ ಐದು ಪಾಯಿಂಟ್ ತಗೋಬೇಕಪ್ಪ.
ಇದರೊಂದಿಗೆ ಹಿರಿಯ ಆಟಗಾರರು ಕಿರಿಯ ಆಟಗಾರರ ವಿರುದ್ಧ ಸಹಜವಾಗಿ ನಿರಾಯಾಸವಾಗಿ ಮುನ್ನಡೆಯ ಸಾಧಿಸಿಕೊಳ್ತಾರೆ. ಮಧು ಜೋಶ್ ಕೊಡು ಹುಡುಗರಿಗೆ.
ಮೋಹನ್ ಗೊತ್ತು ಆರ್ ಎಸ್ ಏನು? ರಾಯಲ್ ವೇನಲ್ಲಿ ಹೋಗೋದಾ? Mohan always goes through royal way.
ಖಂಡಿತವಾಗ್ಲು.
Thirteen. The captain of Kuvempu Sports Club and the captain of Royal Sports Club, get ready for next crucial match. This is second call for you. Both team captains, get ready for next crucial match.
ಮುಂದಿನ ಪಂದ್ಯಕ್ಕೆ ಕೂಡಲೇ ಈ ಕೂಡಲೇ ಕುವೆಂಪು ಹಾಗೂ ರಾಯಲ್ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಎರಡು ಬಲಿಷ್ಠ ತಂಡಗಳ ನಡುವಿನ ನೇರ ಹಣಾಹಣಿ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯ. ತದನಂತರ ಅಂತಿಮ quarter final, pre quarter final ಪಂದ್ಯ.
ಇದಾದ ಪಂದ್ಯ ನಂತರ Doddaballapura G F G versus K R F B Kunigal B.
K R F B Rural fighters B ತಂಡ.
Get ready for second match.
Doddaballapura ಹುಡುಗರು ತೂರಿಸ್ಬಾರ್ದಪ್ಪ, ಹೇಳ್ರಪ್ಪ. ತೂಕುಡಿಸಿ ತೂಕುಡಿಸಿ ಬೀಳಿದರು ತಮ್ಮ, ನನ್ನ ತಮ್ಮ ಮಂಕುತಿಮ್ಮ. ದೊಡ್ಡಬಳ್ಳಾಪುರ ಹುಡುಗರು ಹೇಳ್ರಪ್ಪ. ತೂಕಡಿಸಿ ತೂಕಡಿಸಿ ಬೀಳಿದರು ತಮ್ಮ, ನನ್ನ ತಮ್ಮ ಮಂಕುತಿಮ್ಮ ಅಂತ ನಮ್ಮ ಪಡವಳಿ ಪಾಂಡವರಲ್ಲಿ ಹೇಳ್ತಾ ಇದ್ರು. ಅದು ಸತ್ಯ ಕೂಡ. ಇಲ್ಲಿ ತೂಕಡಿಸಿದ್ರೆ ಬಿದ್ದೋಗ್ತೀವಿ, ಮುಗಿದು ಬಿದ್ದೋಗ್ತೀವಿ. ಸೊ ತೂಕಡಿಸಿ ಬೀಳದೆ ಎಚ್ಚೆತ್ಕೊಂಡು ಆಡಬೇಕು.
ಈ ಪಂದ್ಯಾವಳಿ ನೋಡೋರು ಯಾರು ತೂಕಡಿಸಿ ಬೀಳುವುದಿಲ್ಲ ಅಂತ ನನ್ನ ಕಡೆಯಿಂದ ಹೇಳ್ತೀನಿ.
Last five minutes
Captain, last five minutes more. Captain, last five minutes more.
Royals versus Kuvempu, ಎರಡು ಬಲಿಷ್ಠ ತಂಡಗಳ ನಡುವಿನ ಜಿದ್ದಾಜಿದ್ದಿನ ಪಂದ್ಯ. ಏಕಾಏಕಿ ಹೆಗಲ ಮೇಲೆ ಹೊತ್ತಿದ್ದಾರೆ. ಆರ್ ಎಂ ಡಿ ರಾಜ್ಮಹಲಸ್ ರಾಜ್ಮಹಲ್. ಒಬ್ಬೊಬ್ಬರಿಗೊಂದು ಬ್ರ್ಯಾಂಡ್ ಇದೆ. ರಂಗ ಟು. ಸಹಜವಾಗಿ ಹಿರಿಯರು ಕಿರಿಯರ ವಿರುದ್ಧ.
Captain, last four minutes more. ಕೊನೆಯ ನಾಲ್ಕು ನಿಮಿಷ. ಎರಡು ತಂಡದ ನಾಯಕರ ಗಮನಕ್ಕೆ ಕೊನೆಯ ನಾಲ್ಕು ನಿಮಿಷ.
ನಾಲ್ಕು ನಿಮಿಷಗಳ ನಿರ್ಣಾಯಕ ಸಂದರ್ಭದಲ್ಲಿ Score please. ಹೌದೌದು, ಸ್ಕೋರ್ ಹೇಳ್ತಾ ಇದ್ರೆ ಸ್ಕೋರ್ ಹೇಳಿದ್ರೆ ಬೇಡ ಬಿಡೋಣ ಅಂತ. ಸ್ಕೋರ್ ವಿವರ ಬೇಡ ಬಿಡೋಣ, ಬೇಡ ಬಿಡೋಣ ಅವ್ರು ಹೇಳಿದ್ದು. ಹದಿನೈದು ಆರು ಒಂಬತ್ತು ಅಂಕಗಳ ಮುನ್ನಡೆಯನ್ನ ಕಾಯ್ದಿರಿಸಿಕೊಳ್ತಾ ಇದೆ ಬಿ ಎಸ್ ಬೆಂಗಳೂರು.
ಫಿಫ್ಟಿ ಸಿಕ್ಸ್ ತ್ರಿಭುವನ್ ಒಬ್ಬ ಕ್ರೀಡಾಪಟುವಾಗಿ, ಕ್ರಿಕೆಟ್ ಕ್ರೀಡಾಪಟು, ವಾಲಿಬಾಲ್ ಕ್ರೀಡಾಪಟು, ಕಬಡ್ಡಿಯಲ್ಲೂ ಕೂಡ ಉತ್ತಮ ಕ್ರೀಡಾಪಟುವಾಗಿ ಸುದೀರ್ಘ ಅವಧಿಯಿಂದ ಕಬಡ್ಡಿಯನ್ನ ಆಡ್ತಾ ಇದ್ದಾನೆ. ಸೊ ಸ್ಪೋರ್ಟ್ಸ್ ಮನ್ ಸ್ಪಿರಿಟ್ ಆತನ ನರನಾಡಿಯಲ್ಲಿದೆ. ಸೊ ಹಾಗಾಗಿ ಒಬ್ಬ ನೈಜ ಕ್ರೀಡಾಪಟುವಾಗಿ ಹೊರಹೊಮ್ತಾ ಇದ್ದಾನೆ. ಈ ಕುಣಿಗಲ್ನ ಈ ಒಂದು ಪ್ರದೇಶದ ಪಂದ್ಯಾವಳಿಯಲ್ಲಿ ನಾಳೆ ಹೋಗಿ ನೆಲಮಂಗಲ ಪ್ರೀಮಿಯರ್ ಲೀಗಲ್ಲಿ ಹನ್ನೊಂದು ಗಂಟೆಗೆ ಐದು ಓವರ್ ಬೌಲಿಂಗ್ ಮಾಡಬೇಕು. ಆದ್ರೂ ಕೂಡ ಬೆಳಿಗ್ಗೆ ಬೌಲಿಂಗ್ ಮಾಡ್ತಾನೆ. ಈಗ ಆಲ್ರೆಡಿ ಮೂರು ಬಾರಿ ಬೆಸ್ಟ್ ವಿಕೆಟ್ ಟೇಕರ್ ಆಗಿ, ಬೆಸ್ಟ್ ಪರ್ಫಾರ್ಮರ್ ಆಗಿ, ಮ್ಯಾನ್ ಆಫ್ the match ಅನ್ನು ಕೂಡ ತ್ರಿಭುವನ್ ಪಡೆದುಕೊಂಡಿದ್ದಾನೆ. ನೆಲಮಂಗಲ ಪ್ರೀಮಿಯರ್ ಟಾಪ್ ತ್ರೀ ಆಗಿ ಹೊರಹೊಮ್ಮುತ್ತಾ ಇದ್ದಾರೆ. ಐದು ಲಕ್ಷ ರೂಗಳ ಬಹುಮಾನದ ಒಂದು ನೆಲಮಂಗಲ ಪ್ರೀಮಿಯರ್ ಲೀಗ್ ಅಲ್ಲಿ ಆತನು ಕೂಡ ಒಬ್ಬ
Captain, last two minutes more. ಕೊನೆಯ ಎರಡು ನಿಮಿಷ, ಎರಡು ನಾಯಕರ ಗಮನಕ್ಕೆ ಕೊನೆಯ ಎರಡು ನಿಮಿಷ.
ಹತ್ತು ಬಳಿ ತಂಡದಲ್ಲಿ ಯುವ ಆಟಗಾರರಿದ್ದಾರೆ, ಅತ್ಯುತ್ತಮ ಆಟಗಾರರಿದ್ದಾರೆ. ಅವರಿಗೆ ಅನುಭವದ ಕೊರತೆ. ಮಧು ಅವರಿಗೆ ಪ್ರಾಕ್ಟೀಸ್ ಕೊಡಿ, ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಬಿಡಿ.
ಅತ್ಯುತ್ತಮವಾದ ರನ್ನಿಂಗ್ ಹ್ಯಾಂಡ್ ಟಚ್.
ಶ್ರೇಯಸ್ ವಯಸ್ಸು ತುಣುಕ ಕೈ ಬಿಡಪ್ಪ, ಅಡಿ ಮುಂದೆ ಬಿಡ್ತಾನೆ, ಹಿಂದೆ ಹಿಡ್ಕಂತಾನೆ. ನಮ್ಮ ಆನೇಕಲ್ ಭಾಗದ ಅತ್ತಿಬೆಲೆ ತಂಡ ನಿಜವಾಗ್ಲೂ ಮುಂದಿನ ದಿನಗಳು ಉತ್ತಮ ತಂಡವಾಗುತ್ತೆ.
The next match, Kuvempu Club versus Academy Sports Club.
ಸೋಲು ಗೆಲುವು ನಿಮ್ಮ ತಂಡಕ್ಕೆ ನಿರಂತರ practice,
Get ready for match. This is final call for you.
ನಿಮ್ಮ ತಂಡಕ್ಕೆ ಇನ್ನೂ ಸಾಕಷ್ಟು ನೀವು ತರಬೇತಿಯನ್ನು ನೀಡಿದ್ದಾರೆ.
And next match will be Doddaballapura G F G C versus K R F.
ಮುಂದಿನ ದಿನಗಳು ಒಂದು ಅತ್ಯುತ್ತಮ ತಂಡವಾಗಿ ಬಂದು ಭಾಗವಹಿಸಿದ್ದಕ್ಕಾಗಿ
Get ready for next crucial match.
ಬೇಡ ಬೈದ.
This is first call for you, both team captains.
ನಿರಾಯಾಸವಾಗಿ ಹಿರಿಯ ಆಟಗಾರರು ಕಿರಿಯ ಆಟಗಾರರ ವಿರುದ್ಧ ನಿರಾಯಾಸ ಗೆಲುವನ್ನು ಸಾಧಿಸಿಕೊಂಡಿದ್ದಾರೆ. ಕಂಗ್ರಾಚುಲೇಷನ್ಸ್. ಪ್ರೀವಿಯಸ್ ಗೆದ್ದು ಬೀಗ್ತಾ ಮುಂದಿನ ಪಂದ್ಯಕ್ಕೆ ನೆಕ್ಸ್ಟ್ ಮ್ಯಾಚ್.
ಹೋಗೋಣ. ಹಾಂ, ಎಷ್ಟಾಗದ ಅವರ ಅವರೇ ಬಂದ್ಬಿಟ್ರು ಬಾ, ಸುಮ್ಮನೆ ಉರಿತೈತೆ. ಹಾಂ,
ಮುಂದಿನ ನಿರ್ಣಾಯಕ ಪಂದ್ಯ ಎರಡು ಬಲಿಷ್ಠ ತಂಡಗಳನ್ನು ಭವಿಷ್ಯ ನಿರ್ಧರಿತವಾಗುತ್ತೆ. One more final match of the tournament ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಸಾಯಿ ಮತ್ತು ಅಮೃತ್ ಸ್ಪೋರ್ಟ್ಸ್ ನಡುವೆ ಯಾವ ರೀತಿ ನಡೀತು ಅದೇ ರೀತಿ ಒಂದು ರೋಚಕ ಪಂದ್ಯ ಇದೀಗ ಏರ್ಪಡಲಿದೆ ಅಂಕಣದಲ್ಲಿ. Captain of Kuvempu, captain of
ಸುಮ್ಮನೆ ಉರಿತೈತೆ ಅಲ್ಲ ಅವ್ರ ಜೊತೆ.
Royal Sports Club Bengaluru. ಈ ಕೂಡಲೇ ಅಂಕಣ ಪ್ರವೇಶಿಸಬೇಕು, ತಡ ಮಾಡಬಾರದು. ರಾಯಲ್ ಸ್ಪೋರ್ಟ್ಸ್ ಕ್ಲಬ್ ಕಿಶೋರ್ ಬೇಗ ಬಾಪ.
ಯಾಕೆ
ಕುವೆಂಪು ಸ್ಪೋರ್ಟ್ಸ್ ಕ್ಲಬ್ ತಂಡದ ನಾಯಕ ಈ ಕೂಡಲೇ ಬೇಗ ಬನ್ನಿ. ಬಲಿಷ್ಠ ತಂಡಗಳ ನಡುವಿನ ಜಿದ್ದಾಜಿದ್ದಿನ ಪಂದ್ಯ.
ಫ್ರೀ ಫೈರ್ ಆಡಲ್ವಾ?
ಈ ಪಂದ್ಯ last pre quarter final of the match. ಇದಾದ ನಂತರ ಕ್ವಾರ್ಟರ್ ಫೈನಲ್, ನಾಲ್ಕು ಕ್ವಾರ್ಟರ್ ಫೈನಲ್, ಎರಡು ಸೆಮಿಫೈನಲ್, ಒಂದು ಫೈನಲ್. ಸೊ ಇನ್ ಐದು ಪಂದ್ಯಗಳಿರುತ್ತೆ ಈ ಪಂದ್ಯ ಬಿಟ್ರೆ. ಈಗ ಆರು ಪಂದ್ಯಗಳು ಮಾತ್ರ ಬಾಕಿ ಇದೆ. So out of six we will be the champion of K R F Cup twenty twenty five Kunigal. ಯಾರು ನಿರ್ಣಾಯಕರಾಗಿ ಬಲಿಷ್ಠ
ಸಂಜು ಅವರವರೇ, ಬೋನಸ್ ಲೈನ್ ಅನ್ನು ಸ್ವಲ್ಪ ನೋಡಿಕೊಂಡು ಹಾಕಪ್ಪ.
ಸಣ್ಣದಾಗಿ ಹಾಕಿ, ಸಣ್ಣ ಸಣ್ಣದಾಗಿ ಹಾಕಪ್ಪ ಪ್ಲೀಸ್, ಸಣ್ಣದಾಗಿ ಹಾಕಿ. ಅಷ್ಟು ದಪ್ಪ ಹಾಕ್ರೆ ಹೆಂಗಪ್ಪ?
Kuvempu Sports Club versus Royal Sports Academy ಮುಗಿದ ನಂತರ Doddaballapura G F G C K F B ಪಂದ್ಯ ಮುಗಿದ ನಂತರ ಜೈ ಬಜರಂಗಿ ಬಾಯ್ಸ್ ವರ್ಸಸ್ ವಿದ್ಯಾವರ್ಧಕ. ಇದಾದ ನಂತರ ಮುಂದಿನ ಸೆಮಿಫೈನಲ್ ಪಂದ್ಯಗಳು.
Last pre quarter final of the tournament between Kuvempu G F G C Doddaballapura ready ಇದ್ರಲ್ಲಪ್ಪ? Vidyavardhaka next match ready ಆಗಿರಿ.
ನಮ್ಮ ಅಂಕಣವನ್ನು ಮೇಂಟೈನ್ ಮಾಡ್ತಾ ಇರುವ ಶ್ರೇಯಸ್ ಅವರನ್ನು ಅದ್ಭುತವಾದ ಅನ್- ಅಭಿನಂದನೆಯನ್ನು ನಾವು ನಮ್ಮ ಕಡೆಯಿಂದ ಎಲ್ಲ ಒಂದು ಚಪ್ಪಾಳೆ ಮೂಲಕ ಎಲ್ಲರೂ ಪ್ರೋತ್ಸಾಹಿಸಬೇಕು ಎಂದು ಕೇಳ್ಕೊತೀನಿ.
ಬಿಸಿ ರಕ್ತದ ಹೆಬ್ಬುಲಿ ಶ್ರೇಯಸ್,
ಜೈ ಬಜರಂಗಿ ಬಾಯ್ಸ್ ವರ್ಸಸ್ ವಿದ್ಯಾವರ್ಧಕ. ಜೈ ಬಜರಂಗಿ ಬಾಯ್ಸ್ ವರ್ಸಸ್ ವಿದ್ಯಾವರ್ಧಕ. ಕೊಂಚ ಬದಲಾವಣೆ. ಜೈ ಬಜರಂಗಿ ಬಾಯ್ಸ್ ವರ್ಸಸ್ ವಿದ್ಯಾವರ್ಧಕ. ಈ ಪಂದ್ಯ ಮುಗಿದ ನಂತರ Kuvempu Club versus Royals Academy ಸ್ವಲ್ಪ ಕೊಂಚ ಬದಲಾವಣೆ ಮಾಡ್ಕೊತಾ ಇದ್ದಾರೆ.
ಹುಲಿ ಹುಲಿ ಏ ಹುಲಿ ಬನ್ನಪ್ಪ ಬೇಗ.
ಇವೆರಡು ಪಂದ್ಯ ಮುಗಿದ ನಂತರ Doddaballapura G F G C versus K R F boys B.
ದೀಡ
Jai Bajrangi boys versus Vidyavardhaka. Jai Bajrangi boy boys.
G F G C Doddaballapura ಸಿದ್ದು ಇರ್ತೀರಪ್ಪ, ಕೈ ಎತ್ತಿ. G F G C Doddaballapura ಕೈ ಎತ್ತಿ. G F G C Doddaballapura
ಎಲ್ಲಿದು?
ಆ ಟೀಮ್ ಹೆಸರೇನಪ್ಪ?
Vidyavardhaka versus Jai Bajrangi boys. Toss won by Vidyavardhaka choice court. ಈ ಪಂದ್ಯ ಮುಗಿದ ನಂತರ ಕುವೆಂಪು ಬಾಯ್ಸ್ ವರ್ಸಸ್ ರಾಯಲ್ಸ್. ಈ ಪಂದ್ಯ ಮುಗಿದ ನಂತರ Doddaballapura G F G C versus K R F B.
ಭಾಳ ಹೋಗೋಣ ಸಂಜೆ ಹೊಡ್ತೈತೆ.
ಹೋಗು ಮರಿ, ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ತೀನಿ.
ಹಾಂ, ನಾವು ಕೂಡ ಇದು ಮಾಡ್ತೀನಿ ಲೋಕಲ್. ಹಾಂ, ಕೊಡು ಬರ್ತೀನಿ.
ನಿದ್ದೆ ಮಾಡೋ ಸಮಯದಲ್ಲಿ ಕಬಡ್ಡಿ ಆಡ್ತಾ ಇದಾರೆ ಈ ಹುಡುಗರು. ಬೇಗ ಆಡ್ರು,
ಸರಿ ಸರಿ, ಆ ಕಡೆ ಈ ಕಡೆ ತಿರುಗಿಸ್ತಾರೆ ಬಿಡು ಜಾಸ್ತಿ.
ಬೇಗ ಗೆಲ್ರಪ್ಪ. G F G C Doddaballapura ಹಾಗೂ ಕೆ ಆರ್ ಎಫ್ ಬಿ ತಂಡದ ಆಟಗಾರರು ಮುಂದಿನ ಪಂದ್ಯಕ್ಕೆ ಸಿದ್ಧವಾಗಿ. ತದನಂತರ ಪಂದ್ಯಕ್ಕೆ ರಾಯಲ್ಸ್ ವಿರುದ್ಧ ಕುವೆಂಪು. ಎರಡು ಪಂದ್ಯಗಳು ಪ್ರೀ ಕ್ವಾರ್ಟರ್ ಫೈನಲ್ ಫೈನಲ್ ಪಂದ್ಯಗಳಾಗಿರ್ತದೆ. ಅದಾದ ನಂತರ ಕ್ವಾರ್ಟರ್ ಫೈನಲ್, ಅದಾದ ನಂತರ ಸೆಮಿಫೈನಲ್, ಅದಾದ ನಂತರ ಫೈನಲ್ ಪಂದ್ಯ.
ನಮ್ಮ ಕಿಂಬರ್ಲೆ ಆಟಗಾರ ಸೋತಕಾಯಿ ಮೋಹನ್ ಅವರು ಇವತ್ತು ಎಲ್ಲರಿಗೂ ಈ ಸಮಯದಲ್ಲಿ ಟೀ ವ್ಯವಸ್ಥೆ ಮಾಡುತ್ತಿದ್ದಾರಂತೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರ ಅಡ್ಡೆಸರಾಗಿ you be strong Mohana.
G F G C Doddaballapura ಹಾಗೂ ಕೆ ಆರ್ ಎಫ್ ಬಿ ತಂಡದ ಆಟಗಾರರು ಮುಂದಿನ ಪಂದ್ಯಕ್ಕೆ ಸಿದ್ಧವಾಗಿ. ಅದಾದ ನಂತರ ಸ್ವಲ್ಪ ನಿದ್ದೆ ಮಾಡ್ಕೊಳ್ಳಿ. ಆಯ್ತು, ಕೆ ಇವರು ಕೆ ಆರ್ ಎಫ್ ಬಿ ತಂಡದವರು ರೆಡಿಯಾಗಪ್ಪ. G F G C Doddaballapura ಮುಂದಿನ ಪಂದ್ಯಕ್ಕೆ. ಅದಾದ ನಂತರ ಅಂತಿಮ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯಕ್ಕೆ ಮಾಡು ಇಲ್ಲ ಮಡಿ,
Do or die, ಮಾಡು ಇಲ್ಲವೇ ಮಡಿ.
ಮಾಡಕ್ಕಾದ್ರೆ ಮುಚ್ಕೊಂಡು ನಡಿ ಅಂತಾರೆ.
Kuvempu Club versus Royals Academy next match, crucial match between both team captains. Get ready for next crucial match, Kuvempu Club versus Royals Academy.
Jaya Bajrangi boys versus Vidyavardhaka ನಡುವಿನ ಪಂದ್ಯ. ಇದು ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯ. ಎರಡು ಒಂದರಲ್ಲಿ ಸಾಗ್ತಾ ಇದೆ ಬಜರಂಗಿ ಬಾಯ್ಸ್ ಪರವಾಗಿ. ಇದಾದ ನಂತರ G F G C versus K R F B, ಅದಾದ ನಂತರ ರಾಯಲ್ಸ್ ವರ್ಸಸ್ ಕುವೆಂಪು.
ಈಗ ಸಮಯ ಮೂರು ಹತ್ತು. ಎಲ್ಲರಿಗೂ ಮುದುರಿತ್ತು, ನಮಗೆ ಎದ್ದಿದೆ ಅಷ್ಟೇ. ಮೂರು ಹತ್ತು.